ದೇವರ ಪೂಜೆಯನ್ನ ಮಾಡುವಾಗ ಗಂಟೆಯನ್ನ ಬಾರಿಸುವುದು ಪೂಜೆಯ ಒಂದು ಭಾಗವಾಗಿದೆ. ಪೂಜೆ ಮಾಡುವಾಗ ಗಂಟೆಯನ್ನ ಬಾರಿಸುವುದರಿಂದ ಶುಭ ಫಲಗಳು ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಾವು ಕಡ್ಡಾಯವಾಗಿ ಕೆಲವೊಂದು ಸ್ಥಳಗಳಲ್ಲಿ ಗಂಟೆಯನ್ನ ಬಾರಿಸಬೇಕು. ಆ ಸ್ಥಳಗಳು ಯಾವುವು? ಪೂಜೆ ಮಾಡುವಾಗ ನಾವು ಯಾವೆಲ್ಲ ಸ್ಥಳಗಳಲ್ಲಿ ಗಂಟೆಯನ್ನ ಬಾರಿಸಬೇಕು? ದೇವರ ಪೂಜೆಯನ್ನು ಮಾಡುವಾಗ ನಾವು ಹೇಗೆ ದೀಪ ಆರತಿಯನ್ನು ಬೆಳಗುತ್ತೇವೆಯೋ ಹಾಗೆ ಗಂಟೆಯನ್ನ ಕೂಡ ಬಾರಿಸುತ್ತೇವೆ. ಪೂಜೆಯ ಸಮಯದಲ್ಲಿ ಗಂಟೆಯನ್ನ ಬಾರಿಸುವುದು ಅತ್ಯಂತ ಪ್ರಾಚೀನ ಸಂಪ್ರದಾಯ. ನಮ್ಮ ಹಿರಿಯರ ಕಾಲದಿಂದಲೂ ಈ ಸಂಪ್ರದಾಯವನ್ನು ಅನುಸರಿಸಲಾಗುತ್ತದೆ. ಹೆಚ್ಚಾಗಿ ಪೂಜೆಯಲ್ಲಿ ಗರುಡ ಗಂಟೆಯನ್ನ ಬಾರಿಸುತ್ತಾರೆ. ಪೂಜೆ ಮಾಡುವಾಗ ನಾವು ಗಂಟೆಯನ್ನ ಬಾರಿಸುವುದರಿಂದ ದೇವಾನುದೇವತೆಗಳು ಶೀಘ್ರದಲ್ಲೇ ಸಂತುಷ್ಟರಾಗುತ್ತಾರೆ ಎನ್ನುವ ನಂಬಿಕೆ ಇದೆ. ಪ್ರತಿದಿನ ನಾವು ಪೂಜೆಯ ಸಮಯದಲ್ಲಿ ಈ ಐದು ಸ್ಥಳಗಳಲ್ಲಿ ಗಂಟೆಯನ್ನ ಬಾರಿಸಿದರೆ ಸುಖ ಸಮೃದ್ಧಿ ಪ್ರಾಪ್ತಿಯಾಗುವುದು ಎನ್ನುವ ನಂಬಿಕೆ ಇದೆ. ಆ ಐದು ಸ್ಥಳಗಳ ಕುರಿತು ಮಾಹಿತಿ ಇಲ್ಲಿದೆ. ದೇವರ ಮುಂದೆ ಗಂಟೆ ಬಾರಿಸಿ ನಾವು ಪ್ರತಿದಿನ ದೇವರ ಪೂಜೆಯನ್ನ ಮಾಡುವ ಸಮಯದಲ್ಲಿ ಮೊದಲು ದೇವರ ಮುಂದೆ ಗರುಡ ಗಂಟೆಯನ್ನ ಬಾರಿಸಬೇಕು. ಈ ರೀತಿ ನೀವು ಪ್ರತಿನಿತ್ಯ ದೇವರ ಮುಂದೆ ಗಂಟೆಯನ್ನ ಬಾರಿಸೋದರಿಂದ ಶೀಘ್ರದಲ್ಲೇ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ ಮತ್ತು ನಿಮ್ಮ ಮನೆಯ ಮೇಲೂ ಧನಾತ್ಮಕ ಪರಿಣಾಮ ಉಂಟಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯು ಬದಲಾವಣೆಯನ್ನು ತರಲು ಪ್ರಾರಂಭಿಸುತ್ತದೆ. ಕುಡಿಯುವ ನೀರನ್ನು ಇಡುವ ಸ್ಥಳದಲ್ಲಿ ಮತ್ತು ಅಡುಗೆ ಮನೆಯಲ್ಲಿ ನೀವು ಯಾವ ಸ್ಥಳದಲ್ಲಿ ನಿಂತು ನೀರನ್ನು ಕುಡಿಯುತ್ತೀರೋ ಆ ಸ್ಥಳದಲ್ಲಿ ಗಂಟೆಯನ್ನು ಬಾರಿಸಬೇಕು. ಯಾಕೆಂದರೆ ಈ ಸ್ಥಳವು ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಈ ಸ್ಥಳದಲ್ಲಿ ನೀವು ಗಂಟೆಯನ್ನು ಬಾರಿಸೋದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ ಮತ್ತು ಜೀವನದಲ್ಲಿ ಮಂಗಳಕರ ಫಲಿತಾಂಶಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದು. ಹಣ ಇಡುವ ಸ್ಥಳ. ಪ್ರತಿನಿತ್ಯ ನೀವು ದೇವರಿಗೆ ಪೂಜೆಯನ್ನು ಮಾಡುವಾಗ ದೇವರ ಮುಂದೆ ಗಂಟೆಯನ್ನು ಬಾರಿಸಿ, ನಂತರ ನೀವು ಹಣ ಇಡುವ ಸ್ಥಳದಲ್ಲೂ ಗಂಟೆಯನ್ನು ಬಾರಿಸಿ. ನೀವು ಯಾವ ಸ್ಥಳದಲ್ಲಿ ಹಣವನ್ನು ಸುರಕ್ಷಿತವಾಗಿ ಇಟ್ಟಿರುತ್ತೀರೋ ಅಥವಾ ಬೀರುವಿನಲ್ಲಿ ಇಟ್ಟಿದ್ದರೆ ಅಂತಹ ಸ್ಥಳದಲ್ಲಿ ಗಂಟೆಯನ್ನು ಬಾರಿಸಬೇಕು. ಇದು ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ತರುತ್ತದೆ. ಆಕೆಯ ಆಶೀರ್ವಾದದಿಂದ ನೀವು ಎಂದಿಗೂ ಹಣದ ಸಮಸ್ಯೆಗಳನ್ನು ಅಥವಾ ಹಣದ ಕೊರತೆಯನ್ನು ಎದುರಿಸಲು ಸಾಧ್ಯವಾಗುವುದಿಲ್ಲ. ಮನೆಯ ಮುಖ್ಯ ಬಾಗಿಲಿನ ಒಳಗೆ ಪ್ರತಿದಿನ ಬೆಳಗ್ಗೆ ನೀವು ಮನೆಯ ಮುಖ್ಯ ಬಾಗಿಲಿನ ಒಳಗಡೆ ನಿಂತು ಗಂಟೆಯನ್ನ ಬಾರಿಸಬೇಕು. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಕುಟುಂಬದ ಪ್ರತಿಯೊಬ್ಬ ಸದಸ್ಯನು ಒಂದಲ್ಲ ಒಂದು ರೀತಿಯಲ್ಲಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲು ಪ್ರಾರಂಭಿಸುತ್ತಾನೆ. ಇದು ನಿಮ್ಮ ಜೀವನದಲ್ಲೂ ಧನಾತ್ಮಕತೆಯನ್ನು ತುಂಬುತ್ತದೆ ಎಂಬುದನ್ನು ಮರೆಯದಿರಿ. ಮನೆಯ ಮುಖ್ಯ ಬಾಗಿಲಿನ ಹೊರಗೆ ಮನೆಯ ಮುಖ್ಯ ಬಾಗಿಲಿನ ಒಳಗೆ ನಿಂತು ಮಾತ್ರವಲ್ಲ, ಹೊರಗೆ ನಿಂತು ಕೂಡ ಗಂಟೆಯನ್ನ ಬಾರಿಸಬೇಕು. ಈ ರೀತಿ ನೀವು ಮನೆಯ ಮುಖ್ಯ ಬಾಗಿಲಿನ ಹೊರಗೆ ನಿಂತು ಗಂಟೆಯನ್ನ ಬಾರಿಸೋದರಿಂದ ಯಾವುದೇ ರೀತಿಯಾದ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯ ಒಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ ಹಾಗೂ ಇದು ನಿಮ್ಮನ್ನ ಎಲ್ಲ ರೀತಿಯಾದ ತೊಂದರೆಗಳಿಂದ ಪಾರು ಮಾಡಲು ಸಹಾಯ ಮಾಡುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.